ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಸೊ ನಾವು ಈ ದಿನ ಬಹಳ ವಿಶೇಷವಾಗಿ ಒಂದು ಮನೆ ಕಟ್ಟುವಾಗ ನಮಗೆ ಬಹಳ ನಾವು ಕನ್ಫ್ಯೂಷನ್ ಆಗುವಂತಹ ವಿಷಯ ಯಾವ್ದಿರ್ತದೆ, ಒಂದು ಟಾಯ್ಲೆಟ್ ಮಾಡುವಂಥದ್ದು, ಟಾಯ್ಲೆಟ್ನ ಗುಂಡಿ ಮಾಡುವಂಥದ್ದು, ಟಾಯ್ಲೆಟ್ ಪಿಟ್, ಆನಂತರ ಸ್ಟೇರ್ ಕೇಸಲ್ಲಿ ಮಾಡಬೇಕು. ಅದರ ಬಗ್ಗೆ ಎಲ್ಲರೂ ಕೂಡ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ಗೊತ್ತಿದ್ದು ಕೂಡ ಕೆಲವರಿಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ, ಮಾಡ್ಬೇಕಾ ಬೇಡವಾ, ಏನಾಗುತ್ತೆ ಏನಾಗಲ್ಲ, ಅಥವಾ ಈ ಹೆದರಿಕೆಯಿಂದ ತುಂಬಾ ಜನ ಬಳಲ್ತಾ ಇರ್ತಾರೆ. ಸೊ ಇವತ್ತು ನಾನು ಬಹಳ ವಿಶೇಷವಾಗಿ ಒಂದು ಮನೆಯಲ್ಲಿ ಮನೆ ಕಟ್ಟುವಾಗ ಸ್ಟೇರ್ ಕೇಸ್ ಎಲ್ಲಿ ಬರಬೇಕು, ಮೆಟ್ಟಿಲುಗಳು ಎಲ್ಲಿ ಬರಬೇಕು, ಮೇಲಕ್ಕೆ ಹೋಗುವಂಥ ಮೆಟ್ಟಿಲು ಎಲ್ಲಿ ಬರಬೇಕು, ಲಾಜಿಕ್ ಏನಿರ್ತದೆ ಅದರ ಬಗ್ಗೆ ಸ್ವಲ್ಪ ಹೇಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಅದಕ್ಕಿಂತಲೂ ಮುಂಚೆ ಇದುವರೆಗೆ ಯಾರೆಲ್ಲ ನಮ್ಮ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ವಿಡಿಯೋ ಇಷ್ಟ ಆದರೆ ನಿಮ್ಮವ್ರ ಜೊತೆ ಹಂಚಿಕೊಳ್ಳಿ, ಅದೇ ರೀತಿ ಕಮೆಂಟ್ ಮಾಡಿ. ಬಹಳ ಬೇಗನೆ 10,000 ಸಬ್ಸ್ಕ್ರೈಬರ್ ಆಗಬೇಕು ಅಂತ ನಾವು ತುಂಬಾನೇ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮಗೆ ಇಷ್ಟವರೆಗೂ ಸಾಥ್ ಕೊಟ್ಟಿದ್ದೀರಾ, ನಮಗೆ ಬೆಂಬಲ ಕೊಟ್ಟಿದ್ದೀರಾ, ಇನ್ನು ಮುಂದೆ ಕೂಡ ನೀವು ಕೊಡುವಿರಂತ ಆಸೆ ಪಡ್ತೀನಿ. ಧನ್ಯವಾದಗಳು. ಈಗ ಬಂದ್ಮೇಣ, ಒಂದು ಮನೆ ಮಾಡಬೇಕಾದ್ರೆ ಮೆಟ್ಟಿಲು ಯಾವ ರೀತಿಯಲ್ಲಿ ಇರಬೇಕು ಅದರ ಬಗ್ಗೆ ನಾವು ಸ್ವಲ್ಪ ಮಟ್ಟಿಗೆ ವಿಮರ್ಶೆ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಇಲ್ಲೇನಾಗುತ್ತೆ, ಬಹಳ ವಿಶೇಷವಾಗಿ ಮಹಾವಾಸ್ತು ಟೆಕ್ನಿಕ್ಸ್ ಅನ್ನ ತೆಗೆದುಕೊಂಡಾಗ ಮೆಟ್ಟಿಲುಗಳ ಬಗ್ಗೆ ಸ್ವಲ್ಪ ವಿಶೇಷವಾದ ಒಂದು ರೀತಿಯನ್ನು ಹೇಳಿಕೊಟ್ಟಿದ್ದಾರೆ, ಬೇರೆ ರೀತಿಯಲ್ಲಿ ಹೇಳಿಕೊಟ್ಟಿದ್ದಾರೆ. ಬಟ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಅಲ್ಲಿ ಒಂದು ಮೂರು ಕಡೆ ಮೆಟ್ಟಿಲುಗಳನ್ನ ಆಂಟಿ ಕ್ಲಾಕ್ ವೈಸ್ ಅಲ್ಲಿ, ಸಾರಿ, ಮೂರು ಕಡೆ ಮೆಟ್ಟಿಲನ್ನ ಕ್ಲಾಕ್ ವೈಸ್ ಅಲ್ಲಿ, ಆನಂತರ ಬಾಕಿ ಕಡೆ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಮೆಟ್ಟಿಲುಗಳನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಬಹಳ ವಿಶೇಷವಾಗಿರುವಂತಹ ಅಂಶ ಏನಂದ್ರೆ, ಒಂದು ವೇಳೆ ಆಂಟಿ ಕ್ಲಾಕ್ ವೈಸ್ ಮಾಡಬೇಕು ಅಂತ ಅನಿಸಿದಾಗ ನಮ್ಮಲ್ಲಿರುವಂತಹ ಅಥವಾ ನಮ್ಮ ಮನೆಯಲ್ಲಿರುವಂತಹ ಹಿರಿಯರು, ಹಿರಿಯ ವ್ಯಕ್ತಿಗಳು ಅಥವಾ ಯಾರೇ ಆದ್ರೂ ಕೂಡ ಆಂಟಿ ಕ್ಲಾಕ್ ವೈಸ್ ಅಂದ್ರೆ ಅಪ್ರದಕ್ಷಿಣಾಕಾರದಲ್ಲಿ ಮೆಟ್ಟಿಲುಗಳನ್ನು ಇಡ್ಲಿಕ್ಕೆ ಡೆಫಿನೆಟ್ ಆಗಿ ಕೇಳಲ್ಲ. ಅವ್ರು ಹೇಳ್ತಾರೆ, ಇಲ್ಲ ಪ್ರದಕ್ಷಿಣಾಕಾರವಾಗಿಯೇ ಬೇಕು ನಮಗೆ. ಸೊ ಈ ರೀತಿಯಾಗಿ ಹೇಳುವವರು ಇದ್ದೇ ಇರ್ತಾರೆ. ಅದಕ್ಕೋಸ್ಕರ ನಾವು ಪ್ರದಕ್ಷಿಣಾಕಾರವಾಗಿಯೇ ಮೆಟ್ಟಿಲುಗಳನ್ನ ಮಾಡಬೇಕಾಗುತ್ತೆ. ಸೊ ಎಲ್ಲಿ ಯಾವ ರೀತಿ ಇದ್ದಾಗ ಯಾವ ರೀತಿ ಮೆಟ್ಟಿಲುಗಳು ಬರ್ತವೆ ಅದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಖಂಡಿತ ಪ್ರಯತ್ನ ಮಾಡೋಣ. ಈಗ ನಾವು ವಿಶೇಷವಾಗಿ ಮಹಾವಾಸ್ತು ಕಾನ್ಸೆಪ್ಟ್ ಅನ್ನು ಇಟ್ಟುಕೊಂಡಾಗ ಮಹಾವಾಸ್ತುವಿನಲ್ಲಿ ಮೆಟ್ಟಿಲುಗಳನ್ನ ಒಂದನೇದಾಗಿ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂದ್ರೆ ನಿಮ್ಮ ಪಶ್ಚಿಮದ ವಾಯುವ್ಯ ಭಾಗ ಇಲ್ಲಿ ಮಾಡಿಕೊಂಡಾಗ ಇಲ್ಲಿ ಮೆಟ್ಟಿಲನ್ನ ನೀವು ಕ್ಲಾಕ್ ವೈಸ್ ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಓಕೆನಾ? ಅಂದ್ರೆ ಪ್ರದಕ್ಷಿಣಾಕಾರದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಓಕೆನಾ? ಆನಂತರ ಇನ್ನೊಂದು ಕಡೆ ಮೆಟ್ಟಿಲನ್ನ ಹೇಳಿದ್ದಾರೆ, ಅದು ಬಂದು ನಮ್ಮ East of south east corner. East of south east ಅಂದ್ರೆ ಪೂರ್ವದ ಆಗ್ನೇಯ ಭಾಗ. ಇಲ್ಲಿ ಮೆಟ್ಟಿಲನ್ನ ಮಾಡಿದಾಗ ಕ್ಲಾಕ್ ವೈಸ್ ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಓಕೆನಾ, ಅರ್ಥ ಮಾಡ್ಕೊಳ್ಳಿ. ಆನಂತರ ಇನ್ನೊಂದು ಪಾರ್ಟ್ ಇದೆ, ಅದು ಬಂದು SSW. SSW ಅಂದ್ರೆ south of south west. South of south west ಅಂದ್ರೆ ದಕ್ಷಿಣದ ನೈಋತ್ಯ ಭಾಗ, ಅಂದ್ರೆ ದಕ್ಷಿಣ ಮತ್ತೆ ನೈಋತ್ಯದ ಮಧ್ಯದ ಭಾಗ, ದಕ್ಷಿಣ ನೈಋತ್ಯ ಭಾಗ. ಇಲ್ಲಿ ಕೂಡ ಮೆಟ್ಟಿಲನ್ನ ಮಾಡ್ಬೇಕಾದ್ರೆ ಇಲ್ಲಿ ಕೂಡ ನೀವು ಕ್ಲಾಕ್ ವೈಸ್ ಮೆಟ್ಟಿಲು ಅಂದ್ರೆ ಪ್ರದಕ್ಷಿಣಾಕಾರದಲ್ಲಿ ಮೆಟ್ಟಿಲುಗಳನ್ನ ಮಾಡಿ ಅಂತ ಹೇಳಿದ್ದಾರೆ. ಆಕ್ಚುಲಿ ಇಲ್ಲಿನ ಲಾಜಿಕ್ ಏನಿರ್ತದೆ, ಈಗ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅನ್ನ ನಾವು ಇಟ್ಕೊಂಡಾಗ ಅದು ಡಿಪ್ರೆಷನ್ ಮತ್ತೆ ಡಿಟಾಕ್ಸಿಫೈ, ಡಿಪ್ರೆಷನ್ ಝೋನ್ ಆಗಿರ್ತದೆ west of north west corner. ಓಕೆನಾ, ಒಂದನೇ ವಿಚಾರ. ಎರಡನೇ ವಿಚಾರ, ಈಸ್ಟ್ ಆಫ್ ಸೌತ್ ಈಸ್ಟ್ ಅಂದ್ರೆ ಅದು ಚಿಂತೆಗೆ ಸಂಬಂಧಪಟ್ಟ, ಚರ್ನಿಂಗಿಗೆ ಸಂಬಂಧಪಟ್ಟದ್ದು, ಆಂಗ್ಸೈಟಿಗೆ ಸಂಬಂಧಪಟ್ಟ ಝೋನ್ ಆಗಿರ್ತದೆ east of south east corner. ಆ ನಂತರ ಬರುವಂತದ್ದು SSW. SSW ಏನಿರ್ತದೆ ಅದು ಡಿಸ್ಪೋಸಲ್ ಮಾಡುವಂಥ ಝೋನ್, ಟಾಯ್ಲೆಟ್ ಮಾಡ್ಕೊಳ್ಳುವಂತ ಒಂದು ಝೋನ್ ಆಗಿರ್ತದೆ, ಡಿಸ್ಪೋಸ್ ಮಾಡುವಂತ ಝೋನೇ ಅದೇ ಆಗಿರ್ತದೆ. ಸೊ ಇಲ್ಲಿ ಮೆಟ್ಟಿಲುಗಳನ್ನ ನಾವು ಕ್ಲಾಕ್ ವೈಸ್ ಅಲ್ಲಿ ಮಾಡ್ಕೊಂಡಾಗ ಏನಾಗುತ್ತೆ, ಅಲ್ಲಿ ಬರ್ತಕ್ಕಂತಹ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೋದು ಅದು ಕಡಿಮೆ ಆಗುತ್ತೆ ಅಂತ ಮಹಾವಾಸ್ತು ಹೇಳುತ್ತೆ. ಅದು ಹೇಗಂದ್ರೆ, ಒಂದು ಸ್ಕ್ರೂ ತೆಗೆದುಕೊಂಡು ನೀವು ಅದನ್ನ ಕ್ಲಾಕ್ ವಾಯ್ಸ್ ಅಲ್ಲಿ ನೀವೇನಾದ್ರೂ ಅದನ್ನ ತಿರುಗಿಸಿದ್ರೆ ಅದೇನಾಗುತ್ತೆ, ಒಳಗೆ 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 ಹೋಗುತ್ತೆ ಕ್ಲಾಕ್ ವೈಸ್ ಅಲ್ಲಿ ತಿರುಗಿಸಿದ್ರೆ. ಅದೇ ಸ್ಕ್ರೂ ಅನ್ನ ನೀವು ಆಂಟಿ ಕ್ಲಾಕ್ ವೈಸ್ ಅಲ್ಲಿ ತಿರುಗಿಸಿದಾಗ ಏನಾಗುತ್ತೆ, ಅದು ಮೇಲೆ ಮೇಲೆ ಬರುತ್ತೆ. ಸೊ ಅದೇ ರೀತಿ ಮೆಟ್ಟಿಲುಗಳು ಕೂಡ ಹಾಗೇನೆ, ಎಲ್ಲಿ ಕ್ಲಾಕ್ ವೈಸ್ ಮಾಡ್ಕೊಳ್ತೀರಾ ಆವಾಗ ಏನಾಗುತ್ತೆ, ಅಲ್ಲಿಯ ಒಂದು ಎನರ್ಜಿ ಏನುಂಟು, ಈಗ west of north west, east of south east ಮತ್ತೆ ಸೌತ್ ಆಫ್ ಸೌತ್ ವೆಸ್ಟ್, ಈ ಮೂರೂ ಕಡೆ ಕೂಡ ನೀವು ಕ್ಲಾಕ್ ವಾಯ್ಸ್ ಅಲ್ಲಿ ಮೆಟ್ಟಿಲನ್ನ ಮಾಡ್ಕೊಂಡಾಗ ಅಲ್ಲಿ ಏನಾಗುತ್ತೆ, ಅಲ್ಲಿ ಬಹಳ ವಿಶೇಷವಾಗಿ ಆ ಒಂದು ಎನರ್ಜಿ ಏನಿದೆ ಬ್ಯಾಡ್ ಎನರ್ಜಿ, ಅದು ಭೂಮಿಯೊಳಗೆ ದಬಾಯಿಸಲ್ಪಡುತ್ತೆ. ಓಕೆನಾ, ಕ್ಲಾಕ್ ವಾಯ್ಸ್ ಅಲ್ಲಿ ಮೆಟ್ಟಿಲು ಭೂಮಿಯೊಳಗೆ ದಬಾಯಿಸಲ್ಪಡುತ್ತೆ. ಬೇರೆ ಎಲ್ಲಿ ಮೆಟ್ಟಿಲುಗಳನ್ನು ಮಾಡ್ಬೇಕಾದ್ರೂ ಕೂಡ ಮಹಾವಾಸ್ತುವಿನಲ್ಲಿ ಏನ್ ಹೇಳಿದ್ದಾರೆ, ಅಪ್ರದಕ್ಷಿಣಾಕಾರದಲ್ಲಿ ಮಾಡ್ಕೊಳ್ಳಿ, ಅಂದ್ರೆ ಆಂಟಿ ಕ್ಲಾಕ್ ವಾಯ್ಸ್ ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಆಂಟಿ ಕ್ಲಾಕ್ ವೈಸ್ ಯಾಕೆ ಹೇಳಿದ್ದಾರೆ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಪೂರ್ವದ ದಿಕ್ಕಲ್ಲಿ ನಿಮ್ಗೆ ಮೆಟ್ಟಿಲು ಮಾಡಬೇಕಾದಂತಹ ಅನಿವಾರ್ಯತೆ ಬಂತು. ಈಗ ಪೂರ್ವ ದಿಕ್ಕಲ್ಲಿ ನೀವು ಮೆಟ್ಟಿಲು ಮಾಡುವಾಗ ಮಹಾವಾಸ್ತು ಕಾನ್ಸೆಪ್ಟ್ ಪ್ರಕಾರ ನೀವಲ್ಲಿ ಆಂಟಿ ಕ್ಲಾಕ್ ವೈಸ್ ಮೆಟ್ಟಿಲುಗಳನ್ನ ಮಾಡಬೇಕಾಗುತ್ತೆ. ಬಟ್ ಮನೆಯ ಹಿರಿಯ ವ್ಯಕ್ತಿಗಳು ಇದಕ್ಕೆ ಅನುಮತಿ ಕೊಡ್ತಾರಾ, ಅವರಿಗೆ ಅದು ವಿಷಯ ಅರ್ಥ ಆಗುತ್ತಾ ಎನ್ನುವುದು ಬಹಳ ದೊಡ್ಡ ವಿಷಯ. ಯಾಕಂದ್ರೆ ಅಲ್ಲಿ ಆಂಟಿ ಕ್ಲಾಕ್ ವೈಸ್ ಮಾಡ್ಕೊಂಡಾಗ ಮೆಟ್ಟಿಲುಗಳನ್ನ, ಅಂದ್ರೆ ಈಸ್ಟ್ ಅಲ್ಲಿ ಪೂರ್ವ ದಿಕ್ಕಲ್ಲಿ ಆಂಟಿ ಕ್ಲಾಕ್ ವೈಸ್ ಅಂದ್ರೆ ಅಪ್ರದಕ್ಷಿಣಾಕಾರದಲ್ಲಿ ನೀವು ಮೆಟ್ಟಿಲುಗಳನ್ನು ಮಾಡ್ಕೊಂಡಾಗ ಪೂರ್ವದ ಎನರ್ಜಿ ಏನಿದೆ ಅದು ಎನ್ಹ್ಯಾನ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅದು ತನ್ನಿಂದಾನೇ ಎನ್ಹ್ಯಾನ್ಸ್ ಆಗುತ್ತೆ. ಆವಾಗ ಆ ಮೆಟ್ಟಿಲಿಂದ ಬರ್ತಕ್ಕಂತಹ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಒಂದು ಇಂಡಿಗೆ ತನ್ನಿಂದಾನೇ ನಿವಾರಣೆ ಆಗುತ್ತೆ. ಅದರಿಂದಾಗಿ ಅಲ್ಲಿ ಆಂಟಿ ಕ್ಲಾಕ್ ವೈಸ್ ಅನ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಬೇರೆ ಎಲ್ಲಾ ಝೋನ್ಗಳಲ್ಲಿ ಕೂಡ ಅದೇ ರೀತಿ ಹೇಳಿದ್ದಾರೆ, ಆಂಟಿ ಕ್ಲಾಕ್ ವೈಸ್ ಮೆಟ್ಟಿಲನ್ನ ಮಾಡ್ಕೊಳ್ಳಿ ಅಂತ. ಅದು ಪರವಾಗಿಲ್ಲ ಮಾಡ್ಕೊಳ್ಳೋದು. ಬಟ್ ನಾರ್ತ್ ಈಸ್ಟ್ ಅಂದ್ರೆ ಈಶಾನ್ಯದ ಭಾಗದಲ್ಲಿ ಮೆಟ್ಟಿಲುಗಳನ್ನ ಮಾಡ್ಕೊಳ್ಳೋದು ನಿಷಿದ್ಧ ಅಂತ ಹೇಳಿದ್ದಾರೆ. ಅದು ಈಶಾನ್ಯ ಭಾಗದಲ್ಲಿ ಬಲೆ ಆಂಟಿ ಕ್ಲಾಕ್ ವೈಸ್ ಇರ್ಬೋದು, ಕ್ಲಾಕ್ ವೈಸ್ ಇರ್ಬೋದು, ಅಲ್ಲಿ ಮೆಟ್ಟಿಲುಗಳನ್ನ ಆಕ್ಚುಲಿ ಮಾಡ್ಲಿಕ್ಕೆ ಇಲ್ಲ ಅಂತ ಹೇಳಿದ್ದಾರೆ. ಅದರಿಂದಾಗಿ ಈಶಾನ್ಯ ಭಾಗದಲ್ಲಿ ನಾವು ಮೆಟ್ಟಿಲುಗಳನ್ನ ಇಡುವಂತಿಲ್ಲ. ಈಗ ನಾವು ಬಂದ್ಬೇಡ ಒಂದು ನಾರ್ಮಲ್ ಅಂದ್ರೆ ವೇದಿಕ್ ವಾಸ್ತುವಿಗೆ ಬಂದ್ಬೇಡ. ವೇದಿಕ್ ವಾಸ್ತುವಿನಲ್ಲಿ ಮೆಟ್ಟಿಲುಗಳನ್ನ ಆಕ್ಚುಲಿ ಎಲ್ಲೆಲ್ಲ ಪ್ಲೇಸ್ ಮಾಡ್ಲಿಕ್ಕೆ ನಮ್ಗೆ ಸಾಧ್ಯತೆ ಉಂಟು. ಯಾಕಂದ್ರೆ ಹೆಚ್ಚಾಗಿ ಏನ್ ಮಾಡ್ತೇವೆ, ಈ ಮಹಾವಾಸ್ತು ಕಾನ್ಸೆಪ್ಟ್ ಅನ್ನ ಮನೆಯಲ್ಲಿರುವ ಹಿರಿಯ ವ್ಯಕ್ತಿಗಳಿಗೆ ಅಲ್ವಾ, ಸೊ ಅವರಿಗೆಲ್ಲ ತಲೆಗೆ ಹಾಕೋದು ಸ್ವಲ್ಪ ಕಷ್ಟನೇ, ಅವ್ರು ಇದನ್ನೆಲ್ಲ ಕೇಳೋಕೆ ಇಷ್ಟಪಡಲ್ಲ. ಇದು ಏನಿದ್ರು ಕೂಡ ನ್ಯೂ ಜನರೇಷನ್ಗೆ ಸಂಬಂಧಪಟ್ಟಂತೆ ಮಹಾವಾಸ್ತು ಕೆಲಸ ಮಾಡ್ತಾರೆ, ಅವ್ರು ಅದನ್ನ ಅರ್ಥ ಮಾಡ್ಕೊಳ್ತಾರೆ. ಆವಾಗ ಆ ಮಹಾವಾಸ್ತು ಕಾನ್ಸೆಪ್ಟ್ ಏನಿದೆ ಅದನ್ನ ಅಕ್ಸೆಪ್ಟ್ ಮಾಡ್ಲಿಕ್ಕೆ ಅವ್ರು ರೆಡಿಯಾಗಿರ್ತಾರೆ ಹೊರತು ಹಿರಿಯ ವ್ಯಕ್ತಿಗಳಂತೂ ಸ್ವಲ್ಪ ಕಷ್ಟ, ವಯಸ್ಸಾದ ವ್ಯಕ್ತಿಗಳು ಹಿರಿಯ ವ್ಯಕ್ತಿಗಳು ಸ್ವಲ್ಪ ಕಷ್ಟನೇ ಅದನ್ನ ಅಕ್ಸೆಪ್ಟ್ ಮಾಡ್ಲಿಕ್ಕೆ. ಅದಕ್ಕೋಸ್ಕರ ನಾವೇನ್ ಮಾಡೋಣ, ನಮ್ಗೆ ಬಹಳ ವಿಶೇಷ ರೀತಿಯಲ್ಲಿ ಎಲ್ಲೊಂದ್ ಕಡೆ ಈ ವೇದಿಕ್ ವಾಸ್ತುವಿನಲ್ಲಿ ವೇದಿಕ್ ವಾಸ್ತುವನ್ನ ನಾವು ಪಡ್ಕೊಂಡಾಗ ಅಥವಾ ಮೆಟ್ಟಿಲುಗಳನ್ನ ಆಕ್ಚುಲಿ ಎಲ್ಲಿ ಮಾಡ್ಬೋದು ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ವಿವರಣೆಗಳನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಬಹಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್, ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಅಂತ ಹೇಳ್ತೇನೆ, ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಬಹಳ ವಿಶೇಷವಾಗಿ ಇದೊಂದು ಮನೆ ಅಂತ ಇಟ್ಕೊಂಡಾಗ ಉತ್ತರದ ಭಾಗ, ಇಲ್ಲಿಂದ ಉತ್ತರ ಆಯ್ತು, ಇದು ದಕ್ಷಿಣ ಆಯ್ತು, ಪೂರ್ವ ಆಯ್ತು, ಪಶ್ಚಿಮ ಆಯ್ತಪ್ಪ. ಒಂದು ನಾರ್ಮಲ್ ಆಗಿ ಹೇಳ್ಬೇಕಾದ್ರೆ ಮೆಟ್ಟಿಲುಗಳನ್ನು ಎಲ್ಲಿಡ್ಬೋದಪ್ಪ, ಅದಕ್ಕಿರುವಂತ ನೋಡಿ, ಅದಕ್ಕಿರುವಂತ ಜಾಗ ಬಂದು ಒಂದನೇದಾಗಿ ನಿಮ್ಮ ಪಶ್ಚಿಮದ ಭಾಗ, ನೋ ಡೌಟ್ ಪಶ್ಚಿಮದ ಭಾಗದಿಂದ ಮೆಟ್ಟಿಲು ಇಟ್ಕೊಳ್ಬೋದು. ಎರಡನೇದಾಗಿ ದಕ್ಷಿಣದ ಭಾಗ ಇಲ್ಲಿವರೆಗೆ ಮಾತ್ರ, ಓಕೆನಾ, ಇಲ್ಲಿವರೆಗೆ ಈ ಪಾರ್ಟ್ಗೆ ವರೆಗೆ ಮಾತ್ರ ಮೆಟ್ಟಿಲುಗಳನ್ನು ಇಟ್ಕೊಳ್ಬೋದು. ಆ ನಂತರ ಇಲ್ಲಿಂದ ನಿಮ್ಗೆ ಸಾಧಾರಣ ಮಟ್ಟಿಗೆ ಉತ್ತರ ವಾಯುವ್ಯದಿಂದ ಹಿಡಿದು ಈ ಪಾರ್ಟಲ್ಲಿ ಇಷ್ಟೂ ಪಾರ್ಟಲ್ಲಿ ನೀವು ಮೆಟ್ಟಿಲುಗಳನ್ನು ಇಟ್ಕೊಳ್ಳುವ ಹಾಗಿಲ್ಲ, ಓಕೆನಾ, ಇಷ್ಟೂ ಪಾರ್ಟಲ್ಲಿ ಮೆಟ್ಟಿಲುಗಳನ್ನು ಇಟ್ಟುಕೊಳ್ಳುವ ಹಾಗಿಲ್ಲ ಅಂತ ನಮ್ಮ ಶಾಸ್ತ್ರ ಹೇಳುತ್ತೆ. ಇಲ್ಲಿ ಮೆಟ್ಟಿಲುಗಳು ಬರಬಾರ್ದು ಅಂತ ಹೇಳಿದ್ದಾರೆ. ಯಾಕೆ ಬರಬಾರ್ದು? ಯಾಕಂದ್ರೆ ಅದು ಡಿಸ್ಟರ್ಬೆನ್ಸ್ ಅನ್ನ ಉಂಟು ಮಾಡುತ್ತೆ ಅಂತ ಒಂದು ಇಂಡಿಕೇಶನ್. ಅದಕ್ಕೋಸ್ಕರ ಅಲ್ಲಿ ಮೆಟ್ಟಿಲುಗಳನ್ನು ಇಟ್ಕೊಳ್ಳೋದು ನಿಷಿದ್ಧ, ನಾವು ಇಟ್ಟುಕೊಳ್ಳೇಬಾರ್ದು, ಓಕೆನಾ. ಇಲ್ಲಿ ಕನ್ಫ್ಯೂಷನ್ ಏನಾಗುತ್ತೆ ಅಂದ್ರೆ ನೋಡಿ, ಒಂದು ಮನೆ ಅಂದಾಗ ಅಟ್ಲೀಸ್ಟ್ ನೀವ್ ಎಣ್ಸ್ಕೊಳ್ಳಿ, ನೀವೊಂದು 3 ಸೆನ್ಸ್ ಜಾಗ ಖರೀದಿ ಮಾಡಿದ್ರಿ. ಈಗ ಆ 3 ಸೆನ್ಸ್ ಅಲ್ಲಿ ಕಡಿಮೆ ಅಂದ್ರೂ ಕೂಡ ಒಂದು 600 ಸ್ಕ್ವೇರ್ ಫೀಟ್ 700 ಸ್ಕ್ವೇರ್ ಫೀಟ್ ಅಲ್ಲಿ ನೀವು ಮನೆ ಮಾಡಿದ್ರಿ. ಸೊ ಅವಾಗ ಏನಾಗುತ್ತೆ, ಎಲ್ಲವೂ ವಾಸ್ತು ಪ್ರಕಾರನೇ ಬರಬೇಕು ಅಂತ ನೀವು ಆಸೆ ಪಟ್ರೆ ಖಂಡಿತ ತಪ್ಪಾಗುತ್ತೆ. ಯಾಕಂದ್ರೆ ಅದು ಬರೋಕೆ ಬಿಡುವುದಿಲ್ಲ. ಒಂದು ವಾಸ್ತು ಪ್ರಕಾರ ಸ್ವಲ್ಪನಾದ್ರೂ ವಾಸ್ತು ಪ್ರಕಾರ ಮನೆ ಬರಬೇಕು ಅಂತ ಆದ್ರೆ ಖಂಡಿತ ನೀವೊಂದು ನಿಮ್ಗೆ ಎಷ್ಟು ಜಾಗ ಬೇಕು ಅಷ್ಟು ಜಾಗ ಮೊದಲು ಖರೀದಿ ಮಾಡಿ, ಆನಂತರ ಅಟ್ಲೀಸ್ಟ್ 1500 ಸ್ಕ್ವೇರ್ ಫೀಟ್ ಅಲ್ಲಿ ಒಂದು ಮನೆ ಬಂದ್ರೆ ಅಲ್ಲಿ ನೀವು ಈ ಮೆಟ್ಟಿಲುಗಳಿರ್ಬೋದು, ಒಳಗಿನ ರೂಮ್ಸ್ ಇರ್ಬೋದು, ಟಾಯ್ಲೆಟ್ಸ್ ಇರ್ಬೋದು, ಮೇ ಬಿ ನಿಮ್ಗೆ ಒಂದು ವಾಸ್ತು ಪ್ರಕಾರ ಅದನ್ನ ಮಾಡಿಕೊಳ್ಳುವಂತಹ ಒಂದು ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡ್ತವೆ. ತುಂಬಾ ಕಂಜೆಸ್ಟೆಡ್ ಆದಂತಹ ಮನೆ ಇದ್ದಾಗ ಎಲ್ಲವನ್ನು ಕೂಡ ವಾಸ್ತು ಪ್ರಕಾರ ಬರುವಂತೆ ಮಾಡುವುದು ಖಂಡಿತ ತಪ್ಪಾಗುತ್ತೆ, ಅದು ಆಗುವುದು ಕೂಡ ಇಲ್ಲ. ಅಥವಾ ಈ ಮಾತನ್ನ ಮೊದಲೇ ನೆನಪಲ್ಲಿ ಇಟ್ಕೊಳ್ಬೇಕು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ನಿಮ್ಗೇನಾದ್ರೂ ಮನೆ ಮಾಡ್ಬೇಕಂತ ತೀವ್ರ ಇಚ್ಛೆ ಇದ್ರೆ ನಾನು ಹೇಳ್ತೀನಿ, ಒಂದು 7 ಸೆನ್ಸ್ 8 ಸೆನ್ಸ್ ಜಾಗವನ್ನ ಪರ್ಚೇಸ್ ಮಾಡ್ಲಿಕ್ಕೆ ಆಗುತ್ತಾ ನೋಡಿ, ಓಕೆನಾ, ಸಾಧ್ಯ ಆದ್ರೆ ಓಕೆನಾ, ಇಲ್ಲ ಅಂದ್ರೆ ಪರವಾಗಿಲ್ಲ, ಸಾಧ್ಯ ಪರ್ಚೇಸ್ ಮಾಡ್ಲಿಕ್ಕೆ ಆಗುತ್ತೆ. ಅಲ್ಲಿ ಅಷ್ಟು ದೊಡ್ಡ ಸ್ವಲ್ಪ 1500 ಸ್ಕ್ವೇರ್ ಫೀಟ್ ಅಲ್ಲಿ ನೀವು ಮನೆಯನ್ನ ಮಾಡ್ಕೊಂಡಾಗ ಮೇ ಬಿ ನಿಮ್ಗೆ ಅದರಲ್ಲಿ ಒಂದಷ್ಟು ಸವಲತ್ತುಗಳನ್ನ ವಾಸ್ತುವಿಗೆ ಸಂಬಂಧಪಟ್ಟಂತೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಕಂಜೆಸ್ಟೆಡ್ ಮನೆಯಲ್ಲಿ ಅದನ್ನೆಲ್ಲ ಕೊಡ್ಲಿಕ್ಕೆ ಖಂಡಿತ ಕಷ್ಟ ಆಗುತ್ತೆ ಅಂತ ಒಂದು ಇಂಡಿಕೇಶನ್, ರೈಟ್ ತಾನೆ, ಓಕೆನಾ. ಈಗ ನೀವು ಗೊತ್ತಿತ್ತು ನಿಮ್ಗೆ ಆ ಒಳಗಿನ ಭಾಗದಲ್ಲಿ ಒಂದನೇದಾಗಿ ಇಲ್ಲಿ ಉತ್ತರ ಉತ್ತರ ವಾಯುವ್ಯ, ಉತ್ತರ ಮತ್ತೆ ಈಶಾನ್ಯ, ಮತ್ತೆ ಪೂರ್ವ ಈಶಾನ್ಯ, ಆನಂತರ ಇಲ್ಲಿ ಪೂರ್ವ, ಆನಂತರ ಪೂರ್ವ ಆಗ್ನೇಯದಲ್ಲಿ ಮೆಟ್ಟಿಲು ಕೊಡ್ಬೋದು, ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಕೊಡ್ಬೋದು, ನೀವು ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಅದು ಅಷ್ಟು ಸುಲಭ ಅಂತೂ ಖಂಡಿತ ಅಲ್ಲ, ಅಲ್ಲಿ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಆನಂತರ ಆಗ್ನೇಯ, ಇಲ್ಲಿವರೆಗೆ ದಕ್ಷಿಣ ಆಗ್ನೇಯದವರೆಗೆ ಮೆಟ್ಟಿಲುಗಳನ್ನು ಕೊಡೋದು ನಿಜವಾಗಿಯೂ ನಿಷಿದ್ಧ, ಅದು ನಿಮ್ಗೆ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಬಲ್ಲದು. ಈಗ ಏನಾಗುತ್ತೆ, ನೀವು ಉತ್ತರದಲ್ಲಿ ಮೆಟ್ಟಿಲುಗಳನ್ನು ಕೊಟ್ಟಾಗ ಏನಾಗುತ್ತೆ, ಉತ್ತರದ ಭಾಗ ಬಂದು ಅದು ಜಲಕ್ಕೆ ಸಂಬಂಧಪಟ್ಟಂತ ದಿಕ್ಕಾಗಿರುತ್ತೆ. ಇದು ಬಂದು ಜಲ, ಓಕೆನಾ? ಆ ಜಲಕ್ಕೆ ಸಂಬಂಧಪಟ್ಟಂತ ದಿಕ್ಕಾಗಿರೋದ್ರಿಂದ ಅಲ್ಲಿ ನೀವು ಮೆಟ್ಟಿಲುಗಳನ್ನು ಕೊಟ್ಟಾಗ ಜಲದ ಹರಿಯುವಿಕೆಯಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಜಲ ತಡೆ ಹಿಡಿಯಲ್ಪಡುತ್ತೆ. ಆವಾಗ ಏನಾಗುತ್ತೆ, ಉತ್ತರದ ಭಾಗ ಕುಬೇರನ ಜಾಗ ಆಗಿರುವುದರಿಂದ ನಿಮ್ಗೆ ಯಾವ ರೀತಿ ಅಪರ್ಚುನಿಟೀಸ್ ಬರಬೇಕು, ಯಾವ ರೀತಿ ದುಡ್ಡಿನ ಫ್ಲೋ ಬರಬೇಕು, ಅದು ಅಲ್ಲಿ ನಿಂತು ಹೋಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಅದಕ್ಕೋಸ್ಕರ ನಿಮ್ಗೆ ಯಾವುದೇ ಕಾರಣಕ್ಕೂ ಉತ್ತರ ದಿಕ್ಕಲ್ಲಿ ನೀವು ಮೆಟ್ಟಿಲನ್ನು ಮಾಡ್ಕೊಳ್ಳೋ ಹಾಗಿಲ್ಲ. ಇನ್ನು ಈಶಾನ್ಯದಲ್ಲಿ ಮೆಟ್ಟಿಲನ್ನು ಮಾಡ್ಕೊಂಡ್ರೆ ಇದು ವಾಸ್ತುಪುರುಷನ ತಲೆಯ ಭಾಗ ಆಗಿರುವುದರಿಂದ ಇಲ್ಲಿ ಮೆಟ್ಟಿಲುಗಳನ್ನು ಮಾಡ್ಕೊಂಡಾಗ ಮನೆಯಲ್ಲಿರುವಂತಹ ಗಂಡು ಮಕ್ಕಳಿಗೆ ತೊಂದರೆ ಆಗುವುದೇ ಅಲ್ಲದೆ ನಿಮ್ಮ ತಲೆಗೆ ಅಲ್ವಾ ಬ್ರೈನ್ ಓಡುವುದಿಲ್ಲ. ಅದರ ಅರ್ಥ ಏನಂದ್ರೆ ನಿಮ್ಗೆ ಒಂದು ಡೈನಾಮಿಕ್ ಆದಂತಹ ಒಂದು ಥಾಟ್ಸ್ ಬರಬೇಕು, ಒಂದು ಸೋಚ್, ಒಂದು ಥಾಟ್ಸ್, ಒಂದು ಯೋಚನೆ ಅಲ್ವಾ, ಯಾವ್ದು ಐಡಿಯಾಸ್ ಬರಬೇಕು, ಐಡಿಯಾಸ್ ಬರ್ಲಿಕ್ಕೆ ಬಿಡಲ್ಲ, ಅದು ಪ್ರಾಬ್ಲಮ್ ಆಗುತ್ತೆ. ಅದೇ ರೀತಿ ನೀವು ಪೂರ್ವ ದಿಕ್ಕಲ್ಲಿ ಏನಾದ್ರೂ ಮೆಟ್ಟಿಲುಗಳನ್ನು ಮಾಡ್ಕೊಂಡಾಗ ಅಲ್ಲಿ ಏನಾಗುತ್ತೆ, ಬೆಳವಣಿಗೆ ಕುಂಠಿತಗೊಳ್ಳುತ್ತೆ, ಮುಂದೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಯಾಕಂದ್ರೆ ಪೂರ್ವದ ಭಾಗ ಬಂದು ಅದು ವಾಯುತತ್ವಕ್ಕೆ ಸಂಬಂಧಪಟ್ಟದ್ದು ಅಲ್ವಾ. ವಾಯುತತ್ವ ಅಂದ್ರೆ ಅದು ಮೂವ್ಮೆಂಟ್ ಅಲ್ವಾ. ವಾಯುತತ್ವ ಏನ್ ಮಾಡುತ್ತೆ, ನಿಮ್ಮನ್ನ ಬೆಳೆಸುತ್ತೆ ಮುಂದೆ ಮುಂದೆ ಅಲ್ವಾ. ಸೊ ಆ ರೀತಿ ಬೆಳೆಯುವಂತಹ ಒಂದು ಕೆಲಸ, ಬೆಳೆಸುವಂತ ಕೆಲಸವನ್ನು ಪೂರ್ವ ದಿಕ್ಕು ಮಾಡುವುದರಿಂದ ಡೆಫಿನೆಟ್ ಆಗಿ ಅಲ್ಲಿ ನೀವೇನಾದ್ರೂ ಮೆಟ್ಟಿಲನ್ನ ಮಾಡ್ಕೊಂಡಾಗ ಏನಾಗುತ್ತೆ, ಅದು ಬಹಳ ದೊಡ್ಡ ಮಟ್ಟಿಗೆ ಸಮಸ್ಯೆಯನ್ನ ಕ್ರಿಯೇಟ್ ಮಾಡಬಲ್ಲ, ಅಥವಾ ಅಲ್ಲಿ ಆ ಮನೆಯಲ್ಲಿ ಆ ಬೆಳವಣಿಗೆ ಅಂತ ಏನ್ ಬೇಕು, ಗ್ರೋತ್ ಅಂತ ಏನ್ ಬೇಕು, ಅದು ಬರ್ಲಿಕ್ಕೆ ಅದು ಬಿಡುವುದಿಲ್ಲ ಅಂತ ಒಂದು ಇಂಡಿಕೇಶನ್ ಇದೆ. ಅದೇ ರೀತಿ ನೀವು ಆಗ್ನೇಯ ಭಾಗದಲ್ಲಿ ಈ ಪಾರ್ಟಲ್ಲಿ ಏನಾದ್ರೂ ಮೆಟ್ಟಿಲನ್ನ ಮಾಡ್ಕೊಂಡ್ರಿ, ಆಗ್ನೇಯ, ದಕ್ಷಿಣ ಆಗ್ನೇಯ, ಸೊ ಇಲ್ಲಿ ಮಾಡ್ಕೊಂಡಾಗ ಏನಾಗುತ್ತೆ, ಬಹಳ ವಿಶೇಷ ರೀತಿಯಲ್ಲಿ ಅಗ್ನಿಗೆ ಸಂಬಂಧಪಟ್ಟಂತ ತೊಂದರೆ ಕ್ರಿಯೇಟ್ ಆಗುತ್ತೆ. ಈಗ ಅಗ್ನಿ ಉರಿತಾ ಉಂಟು, ಆ ಅಗ್ನಿ ಉರಿತಾ ಇರ್ಬೇಕಾದ್ರೆ ನೀವು ಅದಕ್ಕೆ ಒಂದಷ್ಟು ಹೊಯ್ಗೆಯನ್ನ ಹಾಕಿಬಿಟ್ರಿ ಅಂದಾಗ ಏನಾಗುತ್ತೆ, ಅಗ್ನಿ ನಂದಿ ಹೋಗುತ್ತೆ. ಸೊ ಅದೇ ಪರಿಸ್ಥಿತಿ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಏನಾದ್ರೂ ನೀವು ಆಗ್ನೇಯ ಭಾಗ ಅಂದ್ರೆ ಅಗ್ನಿಗೆ ಸಂಬಂಧಪಟ್ಟಂತ ಜಾಗದಲ್ಲಿ, ದಕ್ಷಿಣ ಕೂಡ ಅಗ್ನಿಗೆ ಸಂಬಂಧಪಟ್ಟ ಜಾಗನೇ ಆಗಿರುತ್ತೆ. ನೀವು ದಕ್ಷಿಣ ಆಗ್ನೇಯ ಅಂತ ಇಟ್ಕೊಳ್ಳಿ ಇಲ್ಲಿವರೆಗೆ, ಓಕೆನಾ. ದಕ್ಷಿಣ ಆಗ್ನೇಯ ಅಗ್ನಿಗೆ ಸಂಬಂಧ ಜಾಗ ಆಗಿರುವುದರಿಂದ ಅಲ್ಲಿ ಮೆಟ್ಟಿಲುಗಳನ್ನ ಮಾಡ್ಕೊಂಡಾಗ ಏನಾಗುತ್ತೆ, ಆ ಒಂದು ಅಗ್ನಿ ದಬಾಯಿಸಲ್ಪಡುತ್ತೆ. ಅದರ ಮುಖಾಂತರ ಏನಾಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳು ಫೈನಲೈಸ್ ಆಗುವುದಿಲ್ಲ, ಮುಂದೆ ಹೋಗ್ಲಿಕ್ಕೆ ಬಿಡುವುದಿಲ್ಲ. ನೀವು ಮಾತಾಡ್ತೀರಾ, ಎಲ್ಲ ಮಾಡ್ತೀರಾ, ಎಲ್ಲ ಓಕೆ, ಬಟ್ ಅದು ಫೈನಲೈಸ್ ಆಗುವುದಿಲ್ಲ. ಇವತ್ತು ನಾಳೆ, ನಾಳೆ ನಾಳೆದು, ಅಥವಾ ದುಡ್ಡು ಏನು ಬರಬೇಕು ನಿಮ್ಗೆ, ಆ ದುಡ್ಡು ಕೂಡ ನಿಮ್ಮ ಪಾಲಿಗೆ ಬರ್ಲಿಕ್ಕೆ ಅದು ಒಂದಷ್ಟು ಡಿಸ್ಟರ್ಬೆನ್ಸ್ ಅನ್ನು ಉಂಟು ಮಾಡುತ್ತೆ. ಅದರಿಂದಾಗಿ ಆಗ್ನೇಯ ದಕ್ಷಿಣ ಆಗ್ನೇಯದಲ್ಲಿ ಕೂಡ ಮೆಟ್ಟಿಲುಗಳನ್ನ ಮಾಡ್ಕೊಳ್ಳೋದನ್ನ ನಿಷಿದ್ಧ ಅಂತ ಹೇಳಿದ್ದಾರೆ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ, ಓಕೆನಾ, ಗೊತ್ತಾಯ್ತು. ಈಗ ಮೆಟ್ಟಿಲುಗಳನ್ನ ಮಾಡ್ಕೊಳ್ಳಿಕ್ಕೆ ಒಳ್ಳೆಯ ಪ್ಲೇಸ್ ಯಾವುದು ನೋಡಿ, ಇಲ್ಲಿ ಏನಾಗುತ್ತೆ ಅಂದ್ರೆ ವಾಯುವ್ಯ ಭಾಗ. ವಾಯುವ್ಯ ಭಾಗದಲ್ಲಿ ನೀವು ಇಲ್ಲಿ ಉತ್ತರದಿಂದ, ಓಕೆ, ಉತ್ತರದಿಂದ ಇಲ್ಲಿಂದ ಸ್ಟಾರ್ಟ್ ಮಾಡಿ ನೀವು, ಅಂದ್ರೆ ಉತ್ತರ ವಾಯುವ್ಯದಿಂದ ಸ್ಟಾರ್ಟ್ ಮಾಡಿ ಹೀಗೆ ಮಾಡಿ, ಅದು ಪಶ್ಚಿಮಕ್ಕೆ ಹೋಗುವಂತೆ ಮಾಡಿ, ಆನಂತರ ಅದು ದಕ್ಷಿಣಕ್ಕೆ ತಿರುಗುವಂತೆ ಮಾಡಿ, ಆನಂತರ ನೀವು ಪೂರ್ವಕ್ಕೆ ತಿರುಗುವಂತೆ ಮಾಡಿ ಮೆಟ್ಟಿಲುಗಳನ್ನು ಕೊಡ್ಬೋದು. ನಿಮ್ಮ ಟ್ಯಾರೆಸ್ಗೆ ಹೋಗ್ಲಿಕ್ಕೆ, ಮೇಲಿನ ಪಾರ್ಟ್ಗೆ ಹೋಗ್ಲಿಕ್ಕೆ, ಅಥವಾ ಮೇಲೆ ಬಾಡಿಗೆ ಮನೆ ಇದ್ರೂ ಕೂಡ ಅಲ್ಲಿ ಮೆಟ್ಟಿಲುಗಳನ್ನು ಕೊಟ್ಟಾಗ ಅದು ಬಹಳ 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 ಫೇವರೇಬಲ್ ಆಗುತ್ತೆ. ಅದು ಅಲ್ಲ ಅಂದ್ರೆ ನೀವೇನ್ ಮಾಡ್ಬೋದು, ಡೈರೆಕ್ಟ್ ಆಗಿ ವಾಯುವ್ಯ ಭಾಗದಿಂದಲೇ, ಓಕೆನಾ, ಡೈರೆಕ್ಟ್ ಆಗಿ ನೀವು ವಾಯುವ್ಯ ಭಾಗದಿಂದ, ಈಗ ಇಷ್ಟು ಪಾರ್ಟಲ್ಲಿ ಮಾತ್ರ ವಾಯುವ್ಯ ಭಾಗದಿಂದಲೇ ನೀವು ಮೆಟ್ಟಿಲನ್ನು ಕೂಡ ಮಾಡ್ಕೊಳ್ಬೋದು. ವಾಯುವ್ಯ ಭಾಗದ ಇಲ್ಲಿಂದಲೇ ನೀವು ದಕ್ಷಿಣಕ್ಕೆ ಏರಿ ಆನಂತರ ಪೂರ್ವಕ್ಕೆ ತಿರುಗುವಂತೆ ಮೆಟ್ಟಿಲುಗಳನ್ನು ಇಟ್ಟುಕೊಳ್ಬೋದು. ಅದು ಪರವಾಗಿಲ್ಲ ಅಂತ ಹೇಳ್ಬೋದು. ಅದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಗೆ ಖಂಡಿತ ಕೊಟ್ಟೇ ಕೊಡುತ್ತೆ. ಓಕೆನಾ? ಇದು ಹೊರಗಿನ ಭಾಗ. ಹೊರಗಿನ ಭಾಗದಲ್ಲಿ ವಾಯುವ್ಯದಲ್ಲಿನೇ ಹೆಚ್ಚಾಗಿ ಮೆಟ್ಟಿಲುಗಳನ್ನ ಮಾಡ್ಕೊಳ್ಳಿಕ್ಕೆ ಪ್ರೊವಿಷನ್ ಏನ್ ಬೇಕು ಅದನ್ನ ನೀವು ತಿಳಿದುಕೊಂಡೇ ಜಾಗ ಖರೀದಿ ಮಾಡಿ ಅದೇ ರೀತಿ ಮನೆಯನ್ನ ಕಟ್ಟಿ ಅಂತ ಹೇಳ್ತೇನೆ. ಇದು ಬಹಳ ಫೇವರಬಲ್ ಆದ ರಿಸಲ್ಟ್ ಅನ್ನ ನಿಮ್ಗೆ ಖಂಡಿತ ಕೊಟ್ಟೇ ಕೊಡುತ್ತೆ. ಅಲ್ಲಿ ಯಾವುದೇ ದೋಷಗಳು ಉಂಟಾಗುದಿಲ್ಲ. ಇನ್ನೊಂದು ವಿಚಾರ ಏನಂದ್ರೆ, ಒಂದು ವೇಳೆ ಅಲ್ಲಿ ಡಿಸ್ಟರ್ಬೆನ್ಸ್ ಆಯ್ತು, ಆವಾಗ ಬಹಳ ವಿಶೇಷ ರೀತಿಯಲ್ಲಿ ದಕ್ಷಿಣದಿಂದ ಸ್ಟಾರ್ಟ್ ಮಾಡಿ ಪಶ್ಚಿಮಕ್ಕೆ ಏರಿಕೊಂಡು ಹೋಗಿ, ದಕ್ಷಿಣ ಸ್ಟಾರ್ಟ್ ಮಾಡಿ ಪಶ್ಚಿಮಕ್ಕೆ ಏರಿಕೊಂಡು ಹೋಗಿ ಮನೆಯ ಹಿಂಬದಿ ಅದು ಎಲ್ಲಿ ನೀವು ಅದರ ಒಂದು ಮೇನ್ ಗೇಟ್ ಅನ್ನು ಇಟ್ಟಿದ್ರೆ ಅಲ್ಲಿಂದ ಅದನ್ನು ನೋಡ್ಕೊಂಡು ಇದನ್ನು ಡಿಸೈಡ್ ಮಾಡಬೇಕಾಗುತ್ತೆ. ಮೆಟ್ಟಿಲುಗಳನ್ನ ಇಲ್ಲಿ ಇಡಬೇಕಾ ಅಥವಾ ಬೇಡವಾ. ಆನಂತರ ನೀವು ಇದನ್ನ ಉತ್ತರಕ್ಕೆ ತಿರುಗುವ ಹಾಗೆ ಮಾಡಿಕೊಂಡು ಮೆಟ್ಟಿಲುಗಳನ್ನ ಮಾಡ್ಬೋದು. ಓಕೆನಾ? ಸೊ ಇದು ಇನ್ನೊಂದು ಆಪ್ಷನ್ ಇದೆ ನಿಮ್ಗೆ, ಮನೆಯ ಹೊರಗಡೆಯಿಂದ ಮೆಟ್ಟಿಲನ್ನ ಮಾಡ್ಕೊಳ್ಳುವಂಥದ್ದು. ಓಕೆನಾ? ಆದ್ರೆ ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನೀವು ಬಹಳ ವಿಶೇಷ ರೀತಿ ನಾನು ಹೇಳ್ಬೇಕಾದ್ರೆ ಈ ಪಾರ್ಟ್ ಇದೆಯಲ್ವಾ, ಇಲ್ಲಿ ಆಗ್ನೇಯ ಇಲ್ಲಿಂದ ಸ್ಟಾರ್ಟ್ ಮಾಡಿ ದಯವಿಟ್ಟು ಹೀಗೆ ಬರಬೇಡಿ ಅಂತ ಹೇಳ್ತೇನೆ. ಖಂಡಿತ ಇದು ನಿಮಗೆ ಫೈನಾನ್ಷಿಯಲಿ ರಿಲೇಟೆಡ್ ಪ್ರಾಬ್ಲಮ್ ಅನ್ನ ಬಹಳ ಮಟ್ಟಿಗೆ ಕ್ರಿಯೇಟ್ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಅಲ್ಲಿ ಇದ್ದೇ ಇರ್ತದೆ. ಅದರಿಂದ ಆಗ್ನೇಯದಲ್ಲೇ ಸ್ಟಾರ್ಟ್ ಮಾಡಿ, ಅಲ್ಲಿ ನೀವು ಪಶ್ಚಿಮಕ್ಕೆ ಏರಿಕೊಂಡು ಬಂದು ಮತ್ತೆ ಉತ್ತರಕ್ಕೆ ತಿರುಗುವಂತ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ಇಲ್ಲಿ ಡಿಸ್ಟರ್ಬೆನ್ಸ್ ಆಗುತ್ತೆ, ಫೈನಾನ್ಷಿಯಲಿ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ನಾನು ಹಲವಾರು ಮನೆಗಳಲ್ಲಿ ಇದನ್ನ ಟೆಸ್ಟ್ ಮಾಡಿ ನೋಡಿದ್ದೇನೆ. ಅಲ್ಲಿ ಬಹಳ ಫೈನಾನ್ಷಿಯಲಿ ರಿಲೇಟೆಡ್ ಅವ್ರ ಪ್ರಾಬ್ಲಮ್ ಅನ್ನ ಆಲ್ಮೋಸ್ಟ್ ಅನುಭವಿಸ್ತಾ ಇದ್ದಾರೆ. ಅದರಿಂದಾಗಿ ಅಲ್ಲಿ ಮೆಟ್ಟಿಲುಗಳು ಬಾರದಂತೆ ನೋಡ್ಕೊಳ್ಳಿ. ಅದು ಸ್ಟಾರ್ಟ್ ಆಗ್ಬೇಕು ಇಲ್ಲಿಂದ ದಕ್ಷಿಣದಿಂದಲೇ ಸ್ಟಾರ್ಟ್ ಆಗುವಂತೆ ನೀವು ನೋಡ್ಕೊಂಡಾಗ ಮೇ ಬಿ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸಬಹುದು. ಹೊರಗಡೆ ಮೆಟ್ಟಿಲು ಕೊಡುವಾಗ ವಾಯುವ್ಯದಿಂದ ಸ್ಟಾರ್ಟ್ ಆಗುವಂತೆ ನೀವು ಮೆಟ್ಟಿಲನ್ನು ಕೊಟ್ಟಾಗ ಅದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಕೊಡುವಂತಹ ಎಲ್ಲಾ ಸಾಧ್ಯತೆಗಳು ಇದ್ದೇ ಇರ್ತವೆ. ಓಕೆನಾ? ಇವು ಸಾಧಾರಣ ವಿಷಯ ಗೊತ್ತಾಯ್ತು ನಿಮ್ಗೆ. ಇನ್ನು ಮೆಟ್ಟಿಲುಗಳನ್ನು ಇಡಬೇಕಾದ್ರೆ ನೀವು ಅದು ಎಲ್ಲಾ ರೀತಿಯಲ್ಲಿ ಕೂಡ ಒಂದು ಪಶ್ಚಿಮಕ್ಕೆ ಏರಿ ಹೋಗುವಂತೆ ಇರಬೇಕು ಅಥವಾ ದಕ್ಷಿಣಕ್ಕೆ ಏರಿ ಹೋಗುವಂತೆ ಇರಬೇಕು. ಇದು ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ವಿಚಾರ ಏನಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ಮೆಟ್ಟಿಲುಗಳು ಪೂರ್ವಕ್ಕೆ ಏರುವಂತೆ ಇದ್ದಾಗ ಮೇ ಬಿ ಸಮಸ್ಯೆ ಆಗ್ಬೋದು. ಆನಂತರ ಉತ್ತರಕ್ಕೆ ಏರುವಂತೆ ಇದ್ದಾಗ ಅದು ಕೂಡ ನಿಮಗೆ ಸಮಸ್ಯೆ ಆಗ್ಬೋದು. ಸೊ ಅದನ್ನು ಕೂಡ ನೀವು ಮಾಡುವಂತಿಲ್ಲ. ಸೊ ಇದು ಕೆಲವೆಲ್ಲ ಬೇಸಿಕ್ ಲೆವೆಲ್ ಅಲ್ಲಿ ಕೆಲವು ಇನ್ಸ್ಟ್ರಕ್ಷನ್ ಇರುತ್ತೆ. ದಯವಿಟ್ಟು ಇದನ್ನ ಫಾಲೋ ಮಾಡ್ಲಿಕ್ಕೆ ನೀವು ಖಂಡಿತ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಒಂದು ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಬೋದು. ಈಗ ನಾವು ಬಂದ್ಬೇಡ. ಸೊ ಯಾವ ಒಂದು ಪಾರ್ಟ್ ಅಲ್ಲಿ ನೀವು ಬಾಗಿಲನ್ನು ಇಟ್ಕೊಳ್ತೀರಾ ಅಲ್ವಾ? ಹಾಗಾದ್ರೆ ಈಗ ಉತ್ತರ ದಿಕ್ಕಿನಲ್ಲಿ ಬಾಗಿಲನ್ನು ಇಟ್ಕೊಂಡ್ರೆ ಮೆಟ್ಟಿಲುಗಳನ್ನ ಮನೆ ಒಳಗೆ ಎಲ್ಲಿ ಮಾಡ್ಕೊಳ್ಬೋದು? ಪೂರ್ವ ದಿಕ್ಕಲ್ಲಿ ಮಾಡ್ಕೊಂಡಾಗ ಎಲ್ಲಿ ಮಾಡ್ಬೋದು? ದಕ್ಷಿಣದಲ್ಲಿ ನೀವು ಬಾಗಿಲನ್ನು ಇಟ್ಕೊಂಡಾಗ ಎಲ್ಲಿ ಮಾಡ್ಬೋದು? ಅಥವಾ ನಿಮ್ಮ ಪಶ್ಚಿಮ ದಿಕ್ಕಲ್ಲಿ ಬಾಗಿಲನ್ನು ಇಟ್ಕೊಂಡಾಗ ಮೆಟ್ಟಿಲುಗಳನ್ನ ಮೇ ಬಿ ಎಲ್ಲಿ ಮಾಡ್ಬೋದು? ಹೇಗೆ ಆಪ್ಷನ್ ಸಿಗುತ್ತೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಈ ರೀತಿಯಾಗಿ ಒಂದು ಮನೆ ಇದೆ, ಉತ್ತರ ದಿಕ್ಕು ಅಂದ್ರೆ ನೀವು ಏನ್ ಮಾಡಿರ್ತೀರಾ, ಹೆಚ್ಚಾಗಿ ನೀವು ನಾವೊಂದು ನಾರ್ಮಲ್ ಆಗಿ ಮನೆ ಮಾಡ್ಕೊಳ್ಳುವಾಗ ನಿಮ್ಗೆ ಯಾರಾದ್ರು ವಾಸ್ತುಂಜರ್ ಬಂದು ಹೇಳಿದಾಗ ನೀವೇನ್ ಮಾಡ್ತೀರಾ, ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯದಲ್ಲಿ ನೀವು ಡೋರ್ ಅನ್ನ ಮಾಡ್ಕೊಂಡಿರ್ತೀರಾ ಅಲ್ವಾ? ಇದದು ಒಳ್ಳೇದು ಕೆಟ್ಟದು ಅದರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಬಟ್ ಇಲ್ಲಿ ನೋಡ್ಕೊಳ್ಳಿ, ಯಾವಾಗ ನೀವು ಉತ್ತರ ಈಶಾನ್ಯದಲ್ಲಿ ಒಂದು ಬಾಗಿಲನ್ನ ಮಾಡ್ಕೊಳ್ತೀರ ಅಂದಾಗ ಒಳಗಡೆಯಿಂದ ಮೆಟ್ಟಿಲನ್ನ ಎಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು ನಿಮಗೆ? ಅದು ಬಂದು ನಿಮಗೆ ಪಶ್ಚಿಮದ ದಿಕ್ಕಿನಲ್ಲಿ ಸಾಧ್ಯತೆ ಉಂಟು, ಓಕೆನಾ? ಪಶ್ಚಿಮದ ದಿಕ್ಕಿನಲ್ಲಿ ಮೆಟ್ಟಿಲುಗಳನ್ನ 100% ನೀವು ಮಾಡ್ಕೊಳ್ಬೋದು, ಯಾವುದೇ ಪ್ರಾಬ್ಲಮ್ ಆಗಲ್ಲ. ಬಹಳ ಬಹಳ ಫೇವರಬಲ್ ಆದ ರಿಸಲ್ಟ್ ಇದರ ಮುಖಾಂತರ ಸಿಗುತ್ತೆ. ನೀವು ಪಶ್ಚಿಮದಲ್ಲಿ ಮೆಟ್ಟಿಲುಗಳನ್ನ ಮಾಡ್ಕೊಂಡಾಗ ಬಹಳ ಫೇವರಬಲ್ ಆಗುತ್ತೆ. ಖಂಡಿತ ಇದನ್ನ ನೀವು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಮಾಡ್ಬೋದು, ಓಕೆನಾ? ಪಶ್ಚಿಮ ದಿಕ್ಕಲ್ಲಿ ಮೆಟ್ಟಿಲುಗಳನ್ನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಾಗ ಆವಾಗ ಈ ಒಂದು ಪಾರ್ಟಿಗೆ ಅಲ್ವಾ, ನಿಮ್ಮ ಉತ್ತರ ಈಶಾನ್ಯದಲ್ಲಿ ಡೋರ್ ಮಾಡ್ಕೊಂಡಾಗ ಪಶ್ಚಿಮ ದಿಕ್ಕಿನಲ್ಲಿ ಮೆಟ್ಟಿಲುಗಳನ್ನು ಮಾಡ್ಕೊಳ್ಳುವುದು ಅತ್ಯಂತ ಶ್ರೇಯಸ್ಕರ ಅಂತ ಉಂಟು. ಇದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಕೊಡಬಲ್ಲದು. ಈಗ ಅಲ್ಲಿ ನಮ್ಮ ಮಹಾವಾಸ್ತು ಏನ್ ಹೇಳುತ್ತೆ, ಆಂಟಿ ಕ್ಲಾಕ್ ವೈಸ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ, ರೈಟ್ ತಾನೆ, ಓಕೆನಾ? ಬಟ್ ಅಲ್ಲಿ ನೀವು ಕ್ಲಾಕ್ ವೈಸ್ ಅನ್ನ ಮಾಡ್ಕೊಂಡಾಗ ಕೂಡ ಪರವಾಗಿಲ್ಲ, ಬಟ್ ಕ್ಲಾಕ್ ವೈಸ್ ಮಾಡ್ಕೊಂಡಾಗ ಅದಕ್ಕೆ ಕೆಲವು ಆಂಟಿ ಕ್ಲಾಕ್ ವೈಸ್ ನ ಸ್ಪ್ರಿಂಗ್ ಇರುತ್ತೆ, ಅದನ್ನ ನೀವು ಅಲ್ಲಿ ಇನ್ಸ್ಟಾಲ್ ಮಾಡ್ಬೇಕಾಗುತ್ತೆ. ಆವಾಗ ಆ ಮೆಟ್ಟಿಲಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆ ನಿವಾರಣೆ ಆಗುವುದೇ ಅಲ್ಲದೆ ಪಶ್ಚಿಮದ ಭಾಗದ ಎನರ್ಜಿ ಅನ್ನೋದು ಎನ್ಹ್ಯಾನ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಟೆಕ್ನಿಕ್ ಅನ್ನ ಖಂಡಿತ ಫಾಲೋ ಮಾಡಿ ನೀವು ನೋಡ್ಬೋದು, ಓಕೆನಾ? ಅದೇ ರೀತಿ ನಿಮಗೆ ಉತ್ತರ ಈಶಾನ್ಯದಲ್ಲಿ ಬಾಗಿಲಿರುವಾಗ ಹೊರಗಡೆಯಿಂದ ಎಲ್ಲಿ ಮೆಟ್ಟಿಲು ಮಾಡ್ಕೊಳ್ತೀರಾ ನೋಡಿ, ನಿಮ್ಗೆ ಎರಡು ಆಪ್ಷನ್ ಸಿಗುತ್ತೆ. ಒಂದು ವಾಯುವ್ಯದಿಂದ ನೀವು ದಕ್ಷಿಣಕ್ಕೆ ಏರಿ ಅಲ್ಲಿಂದ ಪೂರ್ವಕ್ಕೆ ತಿರುಗುವಂತೆ ಮೆಟ್ಟಿಲನ್ನ ಮಾಡ್ಕೊಳ್ಬೋದು. ಎರಡನೇದಾಗಿ ದಕ್ಷಿಣದಲ್ಲಿ ಕೂಡ, ದಕ್ಷಿಣದಲ್ಲಿ ಏನ್ ಮಾಡ್ಬೋದು, ಪಶ್ಚಿಮಕ್ಕೆ ಏರುವಂತೆ ಮಾಡಿಕೊಂಡು ಉತ್ತರಕ್ಕೆ ತಿರುಗುವಂತೆ, ಪಶ್ಚಿಮದಲ್ಲಿ ಮೆಟ್ಟಿಲು ಮಾಡ್ಬೋದು, ಉತ್ತರಕ್ಕೆ ತಿರುಗುವಂತೆ ಮೆಟ್ಟಿಲನ್ನ ಹೊರಗಡೆಯಿಂದ ಎರಡೂ ಕಡೆ ಕೂಡ ನೀವು ಮಾಡ್ಕೊಳ್ಬೋದು. ಬೇರೆ ಎಲ್ಲಿ ಕೂಡ ಮಾಡ್ಕೊಳ್ಳಿಕ್ಕೆ ದಯವಿಟ್ಟು ಹೋಗಬೇಡಿ ಅಂತ ಹೇಳ್ತೇನೆ, ಅನ್ಯಥಾ ಸಮಸ್ಯೆ ಆಗಿದೆ. ಹಾಗಾದ್ರೆ ಉತ್ತರ ಈಶಾನ್ಯ ಅಥವಾ ಉತ್ತರದ ಭಾಗದಲ್ಲಿ ನೀವೊಂದು ಡೋರನ್ನ ಇಟ್ಕೊಂಡಾಗ ಈ ರೀತಿ ಮೆಟ್ಟಿಲುಗಳನ್ನ ಮಾಡ್ಕೊಂಡಾಗ ಮೇ ಬಿ ನಿಮ್ಗೆ ಬರತಕ್ಕಂಥ ಸಮಸ್ಯೆ, ಅಂತಹ ಸಮಸ್ಯೆಗಳು ಖಂಡಿತವಾಗಿ ಕ್ರಿಯೇಟ್ ಆಗಲ್ಲ ಅಂತ ಹೇಳ್ತೇನೆ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಈಗ ಈ ರೀತಿ ನೀವು ಪೂರ್ವ ದಿಕ್ಕಿಗೆ ಒಂದು ಫೇಸಿಂಗ್ ಮಾಡ್ಕೊಂಡಾಗ, ಪೂರ್ವ ದಿಕ್ಕಿಗೆ ಫೇಸಿಂಗ್ ಮಾಡ್ಕೊಂಡಾಗ, ಪೂರ್ವ ದಿಕ್ಕಲ್ಲಿ ಮೇನ್ ಡೋರ್ ಅನ್ನ ನೀವು ಇಟ್ಕೊಂಡಾಗ ಸೊ ಮೆಟ್ಟಿಲುಗಳನ್ನು ಎಲ್ಲಿ ಮಾಡ್ಕೊಳ್ಬೋದು? ಅದಕ್ಕೆ ಒಂದೇ ವಿಷಯ, ಅಲ್ಲಿ ಎರಡು ಆಪ್ಷನ್ ಸಿಗುತ್ತೆ ನಿಮ್ಗೆ. ಬಟ್ ಇಲ್ಲೇನಾಗುತ್ತೆ, ಪೂರ್ವದಿಂದ ಎಂಟ್ರಿ ಆಗುವಾಗ ಪಶ್ಚಿಮದಲ್ಲಿ ಮೆಟ್ಟಿಲುಗಳನ್ನು ಇಟ್ಕೊಳ್ಬೋದು, ಬಟ್ ಅದು ನಿಮ್ಮ ಮೇನ್ ಡೋರ್ಗೆ ಬರುವಾಗಲೇ ಮೆಟ್ಟಿಲುಗಳು ಕಾಣಿಸೋದ್ರಿಂದ ಮೇ ಬಿ ಅದನ್ನ ನೀವು ಬೇಡ ಅಂತ ಕೂಡ ಹೇಳ್ಬೋದು, ಪರವಾಗಿಲ್ಲ. ನಿಮ್ಗೆ ದಕ್ಷಿಣದ ಭಾಗದಲ್ಲಿ ಮೆಟ್ಟಿಲು ಬಹಳ ಫೇವರೇಬಲ್ ಆಗುತ್ತೆ. ಪೂರ್ವ ದಿಕ್ಕಲ್ಲಿ ನಿಮ್ಗೆ ಏನಾದ್ರೂ ಡೋರ್ ಇದೆ ಅಂದಾಗ, ಮೇನ್ ಡೋರ್ ಪೂರ್ವ ದಿಕ್ಕಲ್ಲಿ ಇದೆ ಅಂದಾಗ ಡೆಫಿನೆಟ್ ಆಗಿ ನೀವು ದಕ್ಷಿಣ ಭಾಗದಲ್ಲಿ ಮೆಟ್ಟಿಲುಗಳನ್ನ ಇಟ್ಕೊಳ್ಬೋದು, ಕ್ಲಾಕ್ ವೈಸ್ ಇಟ್ಕೊಳ್ಬೋದು. ಅಥವಾ ಮನೆಯಲ್ಲಿ ಅವರು ಅರ್ಥ ಮಾಡ್ಕೊಳ್ತಾರೆ ಅಂದಾಗ ಆಂಟಿ ಕ್ಲಾಕ್ ವೈಸ್ ಬಹಳ ಫೇವರೇಬಲ್ ಆಗುತ್ತೆ. ಒಂದು ವೇಳೆ ಆಗಿಲ್ಲ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ನ ಸ್ಪ್ರಿಂಗ್ ಅನ್ನ ಮೆಟ್ಟಿಲಿನ ಕೆಳಗಡೆ ನೀವು ಇನ್ಸ್ಟಾಲ್ ಮಾಡೋದ್ರಿಂದ ಖಂಡಿತ ಅಲ್ಲಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ನಿವಾರಣೆ ಆಗ್ತವೆ. ಅದೇ ನಿಮಗೆ ಹೊರಗಡೆಯಿಂದ ಬೇಕು ಅಂದಾಗ ಮೆಟ್ಟಿಲುಗಳನ್ನ ನೀವು ಇಲ್ಲಿಂದಲೇ ಮಾಡ್ಕೊಳ್ಬೇಕು, ವಾಯುವ್ಯದಿಂದ, ಓಕೆನಾ? ವಾಯುವ್ಯದಿಂದ ದಕ್ಷಿಣಕ್ಕೆ ಏರುವಂತೆ ಮಾಡಿ ಅಲ್ಲಿಂದ ಪೂರ್ವಕ್ಕೆ ತಿರುಗುವಂತೆ ಮೆಟ್ಟಿಲುಗಳನ್ನು ನೀವು ಮಾಡ್ಕೊಂಡಾಗ ಮೇ ಬಿ ಇದರ ಮುಖಾಂತರ ಒಳ್ಳೆ ರಿಸಲ್ಟ್ ಬರ್ಬೋದು. ಇಲ್ಲಿ ಕನ್ಫ್ಯೂಸ್ ಆಗುವಂತ ಪ್ರಶ್ನೆ ಬರಬಾರ್ದಪ್ಪ. ಕನ್ಫ್ಯೂಸ್ ಯಾವಾಗ ಆಗುತ್ತೆ ಅಂದ್ರೆ ಮನೆಯ ನಕ್ಷೆ ಏನಿದೆ ಅದ್ರ ಮೇಲಿಂದ ಡಿಪೆಂಡ್ ಆಗುತ್ತೆ. ನೀವು ಎಲ್ಲೆಲ್ಲ ರೂಮ್ ಕೊಟ್ಟಿದ್ದೀರಾ, ಎಲ್ಲಿ ಪೂಜಾ ರೂಮ್ ಕೊಟ್ಟಿದ್ದೀರಾ, ಎಲ್ಲಿ ಬೆಡ್ರೂಮ್ ಕೊಟ್ಟಿದ್ದೀರಾ, ಎಲ್ಲಿ ಟಾಯ್ಲೆಟ್, ಅದರ ಮೇಲಿಂದ ಡಿಪೆಂಡ್ ಆಗುತ್ತೆ ಮೆಟ್ಟಿಲುಗಳನ್ನು ಇಲ್ಲಿ ಇಟ್ಕೊಳ್ಳಿಕ್ಕೆ ಆಗುತ್ತಾ ಇಲ್ವಾ. ಇದು ನೀವು ಮತ್ತೆ ಇಂಜಿನಿಯರ್ ಒಟ್ಟು ಸೇರ್ಕೊಂಡು ಅದನ್ನು ಡಿಸೈಡ್ ಮಾಡಬೇಕಾದಂತಹ ಅನಿವಾರ್ಯತೆ ಉಂಟು, ಅನ್ಯಥಾ ಆಗುವಂತದ್ದಿಲ್ಲ, ಕನ್ಫ್ಯೂಸ್ ಆಗ್ಬಿಡ್ತಾರೆ. ಇನ್ನೊಂದು ವಿಚಾರ ಏನಂದ್ರೆ, ಈಗ ಇಲ್ಲಿ ನಾನು ಸ್ಟ್ರೈಟ್ ಗೆರೆ ಹಾಕಿ ನಿಮಗೆ ಉತ್ತರದ ಭಾಗ ಪೂರ್ವದ ಭಾಗ ತೋರಿಸ್ತೇನೆ. ಇದು ನೋಡುವಾಗ ಸುಲಭ ಅಂತ ಕಾಣಿಸ್ತದೆ. ನಾಳೆ ನೀವು ಮನೆ ಮಾಡುವಾಗ ಏನಾಗುತ್ತೆ, ಅಲ್ಲಿ ವೇರಿಯೇಷನ್ ಕೊಟ್ಟಿರ್ತೀರಾ. ಈಗ ಫಾರ್ ಎಕ್ಸಾಂಪಲ್ ನೀವು ವಾಯುವನ್ನು ಕಟಿಂಗ್ ಮಾಡ್ಕೊಂಡಿರ್ತೀರಾ, ಕೆಲವರು ಈಶಾನ್ಯ ಕಟಿಂಗ್ ಮಾಡ್ಕೊಂಡಿರ್ತಾರೆ, ಕೆಲವರು ಆಗ್ನೇಯ ಕಟಿಂಗ್ ಮಾಡ್ಕೊಂಡಿರ್ತಾರೆ, ಕೆಲವರು ನೈಋತ್ಯ ಕಟಿಂಗ್ ಮಾಡ್ಕೊಂಡಿರ್ತಾರೆ. ಈ ಕಟಿಂಗ್ ಮಾಡ್ಕೊಂಡ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಗೆ ವಾಹನ ನಿಲ್ಲಿಸಬೇಕು, ಪಾರ್ಕಿಂಗ್ ಬೇಕು ಅಂತ ಕಟಿಂಗ್ ಮಾಡ್ಕೊಂಡ ಸಂದರ್ಭದಲ್ಲಿ ಈ ಮೆಟ್ಟಿಲುಗಳನ್ನು ಇಡುವಾಗ ನಾವು ಕನ್ಫ್ಯೂಸ್ಗೊಳಗಾಗ್ತೇವೆ. ಆ ಮೂಮೆಂಟ್ ಅಲ್ಲಿ ನೀವೆಲ್ಲ ಒಟ್ಟು ಸೇರ್ಕೊಂಡು ಚರ್ಚೆ ಮಾಡಿನೇ ಇದನ್ನ ಮಾಡಬೇಕಾದ ಅನಿವಾರ್ಯತೆ ಉಂಟು. ಬಟ್ ಮೆಟ್ಟಿಲುಗಳು ಪಶ್ಚಿಮ ಮತ್ತೆ ದಕ್ಷಿಣದಲ್ಲಿನೇ ಇರ್ಬೇಕೆ ಹೊರತು ಬೇರೆ ಎಲ್ಲಿ ಕೂಡ ಬಾರದ ಹಾಗೆ ನೀವು ಅದನ್ನು ಮ್ಯಾನೇಜ್ ಮಾಡಿದಾಗ ಮೇ ಬಿ ನಿಮ್ಗೆ ಆ ಮನೆಯಲ್ಲಿ ಒಂದೊಂದು ಉತ್ತರೋತ್ತರ ಪ್ರಗತಿ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದ್ದೇ ಇರ್ತವೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ನಿಮಗೆ ದಕ್ಷಿಣದಲ್ಲಿ ಎಂಟ್ರಿ ಬಂತು ಅಂತ ಇಟ್ಕೊಳ್ಳೋಣ, ಓಕೆನಾ? ಈ ಪಾರ್ಟಲ್ಲಿ ಎಂಟ್ರಿ ಇಟ್ಕೊಂಡಿದ್ದೀರಿ ಈಗ. ಸೊ ಮೆಟ್ಟಿಲುಗಳನ್ನ ಒಳಗಡೆಯಿಂದ ಎಲ್ಲಿ ಕೊಡ್ಬೋದು ನಮ್ಗೆ? ಆಪ್ಷನ್ ಇರೋದು ಒಂದೇ, ಪಶ್ಚಿಮದಿಂದ, ಓಕೆನಾ? ಆಪ್ಷನ್ ಇರೋದು ಪಶ್ಚಿಮದಿಂದ ಮಾತ್ರ ಮೆಟ್ಟಿಲುಗಳಿಗೆ ಆಪ್ಷನ್ ಇರೋದು, ಬೇರೆ ಎಲ್ಲಿ ಕೂಡ ನೀವು ಮೆಟ್ಟಿಲನ್ನು ಕೊಡುವ ಹಾಗೇನಿಲ್ಲ. ಇಲ್ಲೆಲ್ಲಾದ್ರೂ ಕೊಟ್ಟರೆ ನಿಮಗೆ ಖಂಡಿತ ಇದು ಮೈನ್ ಡೋರ್ಗೆ ಡಿಸ್ಟರ್ಬೆನ್ಸ್ ಆಗುತ್ತೆ, ಅಲ್ಲಿ ಕೊಡುವ ಹಾಗೇನಿಲ್ಲ. ಪಶ್ಚಿಮ ದಿಕ್ಕು ನಿಮಗೆ ಒಂದು ಸಿಗುತ್ತೆ ಮೆಟ್ಟಿಲನ್ನು ಕೊಡ್ಲಿಕ್ಕೆ. ನಕ್ಷೆ ಮಾಡುವಾಗ ನೀವು ಮನೆಯ ಪ್ಲಾನ್ ಏನು ತಯಾರು ಮಾಡ್ತೀರಾ ಅಲ್ಲಿ ಇದನ್ನು ಡಿಸೈಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ, ಯಾಕಂದ್ರೆ ನಿಮಗೆ ರೋಡ್ ಹೋಗ್ತಾ ಉಂಟು ದಕ್ಷಿಣದಲ್ಲಿ, ಸೊ ದಕ್ಷಿಣಕ್ಕೆ ಮುಖ ಮಾಡಿನೇ ಮನೆ ಕಟ್ಟಬೇಕು ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಆ ಮೂಮೆಂಟ್ ಅಲ್ಲಿ ಮೆಟ್ಟಿಲು ಎಲ್ಲಿ ಕೊಡ್ತೀರಾ? ಪಶ್ಚಿಮದಲ್ಲಿನೇ ಕೊಡಬೇಕು, ಬೇರೆ ಆಪ್ಷನ್ಸೇ ಸಿಗಲ್ಲ ನಿಮಗೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಆನಂತರ ಹೊರಗಡೆಯಿಂದ ಎಲ್ಲಿ ಮೆಟ್ಟಿಲು ಕೊಡ್ತೀರಾ, ಅದು ಬಂದು ವಾಯುವ್ಯನೇ ಸಿಗುದು ನಿಮಗೆ, ಬೇರೆ ಜಾಗ ಸಿಗಲ್ಲ. ಮೆಟ್ಟಿಲು ಇಲ್ಲಿ ಏನಾದ್ರೂ ಮೆಟ್ಟಿಲು ಮಾಡ್ಕೊಂಡಾಗ ನಿಮ್ಮ ಎಂಟ್ರೆನ್ಸ್ಗೆ ತೊಂದರೆ ಆಗುತ್ತೆ. ಅದರಿಂದಾಗಿ ದಕ್ಷಿಣ ಭಾಗದಲ್ಲಿ ಮೆಟ್ಟಿಲು ಮಾಡ್ಕೊಳ್ಳುವ ಹಾಗಿಲ್ಲ, ಉತ್ತರ ಪೂರ್ವ ಈಶಾನ್ಯದಲ್ಲಿ ಮಾಡ್ಕೊಳ್ಳುವ ಹಾಗೇನಿಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ, ಓಕೆನಾ? ಸೊ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅನ್ಯಥಾ ನಾವು ಸಮಸ್ಯೆಯನ್ನು ಅನುಭವಿಸಬೇಕಾಗುತ್ತೆ. ಹಾಗಾದ್ರೆ ದಕ್ಷಿಣದಲ್ಲಿ ಡೋರ್ ಇದ್ದಾಗ ಆಪ್ಷನ್ ಸಿಗುದು ಬರೀ ಪಶ್ಚಿಮದಲ್ಲಿ ಮಾತ್ರ. ಇನ್ನು ನೀವು ಬೇಕಾದ್ರೆ ನೀವು ತುಂಬಾನೇ ಎಕ್ಸ್ಪರ್ಟ್ಸ್, ಅಲ್ಲಿ ಕೊಡ್ಬೋದು ಇಲ್ಲಿ ಕೊಡ್ಬೋದು, ನೀವು ಕೊಡಿ, ನಾವು ಅದಕ್ಕೆ ಅಡ್ಡಿ ಅಲ್ಲ. ಬಟ್ ನಾರ್ಮಲ್ ಆಗಿ ಹೇಳುವುದಾದ್ರೆ ಏನಾಗುತ್ತೆ, ಪಶ್ಚಿಮದ ದಕ್ಷಿಣದಲ್ಲಿ ಎಂಟ್ರಿ ಇದೆ, ಪಶ್ಚಿಮದಲ್ಲಿ ನೀವು ಒಂದು ಮೆಟ್ಟಿಲನ್ನ ಖಂಡಿತ ಕೊಟ್ಟು ನೋಡ್ಬೋದು ಅಂತ ಹೇಳ್ತೇನೆ. ಬಹಳ ಫೇವರಬಲ್ ಆದ ರಿಸಲ್ಟ್ ಅನ್ನು ನೀವು ಅನುಭವಿಸಬಹುದು. ಇನ್ನು ಕೆಲವರೆಲ್ಲ ನೈಋತ್ಯದಲ್ಲಿ ಕೊಡ್ಲಿಕ್ಕೆ ನೋಡ್ತಾರೆ, ಬಟ್ ಅದು ಯಜಮಾನನ ಜಾಗ ಆಗಿರೋದ್ರಿಂದ ಮೇ ಬಿ ಡಿಸ್ಟರ್ಬೆನ್ಸ್ ಕೂಡ ಆಗ್ಬೋದು. ಸೊ ಸರ್ಕಸ್ ಮಾಡ್ಲಿಕ್ಕೆ ಹೋಗಬೇಡಿ. ಪಶ್ಚಿಮದಲ್ಲಿ ಮೆಟ್ಟಿಲನ್ನು ಕೊಟ್ಟಾಗ ಯಾವುದೇ ಸಮಸ್ಯೆ ಕ್ರಿಯೇಟ್ ಆಗಲ್ಲ. ಅದರಿಂದಾಗಿ ದಕ್ಷಿಣದಲ್ಲಿ ಎಂಟ್ರಿ ಇದ್ದಾಗ ಪಶ್ಚಿಮದಲ್ಲಿ ನೀವು ಮೇಲ್ಗಡೆ ಹೋಗ್ಲಿಕ್ಕೆ ಮೆಟ್ಟಿಲನ್ನ ಕೊಡಿ, ಒಳಗಿಂದ ಬೇಕಾದ್ರೆ, ಬೇಡ ಅಂದ್ರೆ ಬೇಕಾಗಿಲ್ಲ. ಹೊರಗಡೆಯಿಂದ ಕೊಡೋದಾದ್ರೆ ವಾಯುವ್ಯದಿಂದ ಕೊಡಿ, ಅದು ಬಹಳ ಫೇವರಬಲ್ ಆಗುತ್ತೆ, ಏನು ಸಮಸ್ಯೆ ಆಗಲ್ಲ. ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಅದೇ ರೀತಿ ಪಶ್ಚಿಮ ದಿಕ್ಕಿನಲ್ಲಿ ಬಾಗಿಲಿದೆ ಅಂದಾಗ, ಪಶ್ಚಿಮ ದಿಕ್ಕಿನಲ್ಲಿ ಉಚ್ಚ ಸ್ಥಾನದಲ್ಲಿ ಬಾಗಿಲಿಟ್ಟಿದ್ದೀರಿ ಅಂದಾಗ ಆವಾಗ ನಿಮ್ಗೆ ಒಳಗಿಂದ ಮೆಟ್ಟಿಲು ಕೊಡ್ಲಿಕ್ಕೆ ಅವಕಾಶ ಸಿಗುವುದು ನಿಮ್ಮ ದಕ್ಷಿಣ ದಿಕ್ಕಿನಲ್ಲಿ ಮಾತ್ರ. ದಕ್ಷಿಣದಿಂದ ಮೇಲೆ ಹೋಗುವಂತ ಮೆಟ್ಟಿಲನ್ನ ಕ್ಲಾಕ್ ವೈಸ್ ಅಲ್ಲಿ ಕೊಡಿ. ಮನೆಯಲ್ಲಿ ಯಾರಾದ್ರೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳುವವರು ಇದ್ರೆ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಕೊಡಿ, ಬಹಳ ಫೇವರಬಲ್ ಆಗುತ್ತೆ. ಅನ್ಯಥಾ ಕ್ಲಾಕ್ ವೈಸ್ ಅಲ್ಲಿ ಖಂಡಿತ ನೀವು ಕೊಡ್ಬೋದು. ಅದೇ ರೀತಿ ನಿಮ್ಗೆ ಹೊರಗಡೆಯಿಂದ ಮೇಲೆ ಹೋಗ್ಬೇಕು, ಟ್ಯಾರೆಸ್ಗೆ ಹೋಗ್ಬೇಕಂದಾಗ ಮೆಟ್ಟಿಲನ್ನ ದಕ್ಷಿಣ ಭಾಗದಿಂದಲೇ ಹೊರಗಡೆಯಿಂದ ಏನ್ ಮಾಡ್ಬೇಕು, ದಕ್ಷಿಣ ಭಾಗದಿಂದ ಶುರು ಮಾಡಿ ಅದು ಪಶ್ಚಿಮಕ್ಕೆ ಏರುವಂತೆ ಮಾಡಿ ಮತ್ತೆ ಉತ್ತರಕ್ಕೆ ಹೋಗುವಂತೆ ನೀವು ಮಾಡ್ಕೊಳ್ಬೋದು. ಇದು ಫೇವರಬಲ್ ಆಗುತ್ತೆ. ಹಾಗಾದ್ರೆ ಪಶ್ಚಿಮದ ಭಾಗದಲ್ಲಿ ನಿಮ್ಮ ಮುಖ್ಯ ದ್ವಾರ ಇದ್ದಾಗ ದಕ್ಷಿಣ ಭಾಗದಿಂದ ಮೇಲೆ ಹೋಗುವಂತ ಮೆಟ್ಟಿಲನ್ನು ನೀವು ಕೊಡಬೇಕು, ಇದು ಬಹಳ ಫೇವರಬಲ್ ಆಗುತ್ತೆ. ಇದನ್ನು ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಇಲ್ಲಿ ಏನಾಗುತ್ತೆ, ಇಲ್ಲಿ ವಾಯುವ್ಯ ಭಾಗದ ಮೆಟ್ಟಿಲು ಕೊಡುವ ಹಾಗಿಲ್ಲ, ಯಾಕಂದ್ರೆ ನಿಮ್ಮ ಎಂಟ್ರೆನ್ಸ್ಗೆ ಅದು ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಅಲ್ಲಿ ಮೈನ್ ಡೋರ್ ಇಂದ ಅಲ್ಲಿ ವಾಯುವ್ಯ ಭಾಗದಿಂದ ಮೇಲೆ ಹೋಗ್ಲಿಕ್ಕೆ ಮೆಟ್ಟಿಲನ್ನು ಕೊಡೋದು ಕಷ್ಟ ಆಗುತ್ತೆ, ಅದರಿಂದ ಅಲ್ಲಿ ಕೊಡುವ ಹಾಗಿಲ್ಲ.
ನಾನೇನು ಈ ಒಂದು ಸಣ್ಣ ವಿಡಿಯೋದಲ್ಲಿ ಇಲ್ಲಿ ಇಲ್ಲಿ ಆಪ್ಷನ್ ಬರ್ಬೇಕಂತ ಕೊಟ್ಟಿದ್ದೇನೆ. ಆಕ್ಚುಲಿ ಏನಾಗುತ್ತೆ ಅಂದ್ರೆ, ನಿಮ್ಮ ಮನೆಯಲ್ಲಿ ಎಷ್ಟು ರೂಮ್ಸ್ ಬೇಕು ನಿಮ್ಗೆ, 3 ಬೆಡ್ರೂಮ್ ಬೇಕಾ, 4 ಬೆಡ್ರೂಮ್ ಬೇಕಾ, 2 ಬೆಡ್ರೂಮ್ ಬೇಕಾ, ಅದ್ರ ಮೇಲಿಂದ ಡಿಪೆಂಡ್ ಆಗುತ್ತೆ ನೀವು ಸ್ಟ್ಯಾರ್ ಕೇಸ್ ಅನ್ನ ಎಲ್ಲಿ ಕೊಡ್ಬೇಕು, ಫೇವರೇಬಲ್ ಆಗುತ್ತಾ ಇಲ್ವಾ, ಅದು ಕೂತ್ಕೊಂಡು ಡಿಸಿಷನ್ ತಗೊಳ್ಬೇಕು. ಓಕೆನಾ? ಅದಕ್ಕೋಸ್ಕರ ನಾನು ಹೇಳ್ತೀನಿ, ಪಶ್ಚಿಮ ಮತ್ತೆ ದಕ್ಷಿಣ ಅಲ್ಲಿ ಏನಿದೆ, ಪಶ್ಚಿಮ, ನೈಋತ್ಯ ಮತ್ತೆ ದಕ್ಷಿಣದ ಭಾಗ ಭಾರವನ್ನ ಇಟ್ಕೊಳ್ಳಿಕ್ಕೆ ಅದು ಹೇಳಿರುವಂತ ಜಾಗ ನಮ್ಗೆ ವಾಸ್ತುಶಾಸ್ತ್ರದಲ್ಲಿ. ಅದರಿಂದಾಗಿ ಅಲ್ಲಿ ಮೆಟ್ಟಿಲು ಬಂದಾಗ ಅದು ಸಮಸ್ಯೆಯನ್ನ ಕ್ರಿಯೇಟ್ ಮಾಡಲ್ಲ. ಬೇರೆ ಎಲ್ಲಿ ಬಂದ್ರು ಕೂಡ ನಿಮ್ಗೆ ಸಮಸ್ಯೆ ಕ್ರಿಯೇಟ್ ಆಗಿ ಆಗಿರ್ತದೆ. ಇದೇನು ನನ್ನ ಫೈನಲ್ ವಿಡಿಯೋ ಮೆಟ್ಟಿಲುಗಳ ಬಗ್ಗೆ ಅಲ್ಲ, ಇದರ ಬಗ್ಗೆ ಹೇಳ್ತಾ ಹೋದ್ರೆ ಅದು ಮುಗಿಲಿಕ್ಕಿಲ್ಲ, ಅಷ್ಟು ಇದೆ ಅದರಲ್ಲಿ ಹೇಳಲಿಕ್ಕೆ. ಬಟ್ ಒಂದು ಸಾಮಾನ್ಯ ಜ್ಞಾನವಾಗಿ ಇದನ್ನ ಕೊಟ್ಟಿದ್ದೇನೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಕನ್ಫ್ಯೂಸ್ ಆಗುವಂತ ಪ್ರಶ್ನೆ ಇಲ್ಲ, ಬಹಳ ಚೆನ್ನಾಗಿರುತ್ತೆ. ಮುಂದಿನ ದಿನಗಳಲ್ಲಿ ಬಹಳ ಆಸಕ್ತಿದಾಯಕ ವಿಡಿಯೋಸ್ಗಳನ್ನ ಹಾಕ್ಲಿಕ್ಕೆ ನಾನು ಖಂಡಿತ ಪ್ರಯತ್ನ ಮಾಡ್ತೇನೆ. ಅದು ವಾಸ್ತು ಇರ್ಬೋದು, ಜ್ಯೋತಿಷ ಇರ್ಬೋದು, ಸಂಖ್ಯಾಶಾಸ್ತ್ರ ಇರ್ಬೋದು, ಯಾವುದರ ಬಗ್ಗೆ ಕೂಡ ವಿಡಿಯೋ ಹಾಕ್ಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಕೊನೆಯದಾಗಿ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ಸುಮ್ಮನೆ ನೋಡಿ ಹೋಗಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆನಂತರ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆನಂತರ ನಿಮಗೆ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ನಿಮ್ಮವ್ರ ಜೊತೆಗೆ ಇದನ್ನು ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಬಹಳ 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 ಫೇವರಬಲ್ ಆಗುತ್ತೆ. ಓಕೆನಾ? ಈಗೇನ್ ಮಾಡೋಣ, ಈ ಒಂದು ಸಣ್ಣ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಿದ್ದೇನಪ್ಪ. ಯಾರೆಲ್ಲ ಇದುವರೆಗೆ ನೋಡಿದ್ದೀರಾ ಅವರಿಗೆಲ್ಲರಿಗೂ, ಸ್ಕಿಪ್ ಮಾಡದೆ ನೋಡಿದವರಿಗೆ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ನಮಸ್ತೆ, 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 ಬಾಯ್.